Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಮೋಸ್ಟ್ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಸೊ ತುಂಬ ಜನ ಈ ಒಂದು ವಿಡಿಯೋ ಬಗ್ಗೆ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರಾ ಆ್ಯಂಡ್ ಯಾವಾಗಲೂ ಕೂಡ ಈ ಒಂದು ವಿಡಿಯೋನ ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಬಟ್ ಸ್ಟಿಲ್ ಈ ಒಂದು ವಿಡಿಯೋನ ಸಾಕಷ್ಟು ಜನ ಸಾಕಷ್ಟು ಬಾರಿ ರಿಕ್ವೆಸ್ಟ್ ಮಾಡಿದ್ದೀರಾ. ಸೊ ಸೇಮ್ ಕಂಟೆಂಟನ್ನು ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. So those who are in separation, ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ಈಗ ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ವ್ಯಕ್ತಿ ನಿಮ್ಮಿಂದ ಲೈಫಲ್ಲಿ ಆಚೆ ಹೋಗಿದ್ದಾರೆ, ಬ್ರೇಕಪ್ ಆಗಿದೆ, ಸಪ್ರೇಷನ್ ಆಗಿದೆ, ಸೊ ಯಾವುದೇ ರೀತಿ ನಿಮ್ಮಿಬ್ಬರ ಮಧ್ಯೆ ಸಂಪರ್ಕ ಇಲ್ಲ ಅಂತ ಅಂದರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರಾ, ರಿಕನ್ಸಿಲೇಷನ್ ಆಗುತ್ತಾ, ರಿಯೂನಿಯನ್ ಆಗುತ್ತಾ, ಅವ್ರು ಮತ್ತೆ ನಿಮ್ಮ ಲೈಫಲ್ಲಿ ಯಾವಾಗ ಬರ್ತಾರೆ, ರಿಕನ್ಸಿಲೇಷನ್ ಯಾವಾಗ ಆಗುತ್ತೆ, ಸೊ ಮತ್ತೆ ಅವ್ರು ನಿಮ್ಮ ಲೈಫಲ್ಲಿ ಬಂದರೆ ಲೈಫ್ ಲಾಂಗ್ ಇರ್ತಾರಾ, ಎಲ್ಲ ನಿಮ್ಮ ಪ್ರಶ್ನೆಗೆ ಈ ಒಂದು ವಿಡಿಯೋನಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ, those are in separation. So definitely ಯಾರೆಲ್ಲ ಲೈಕ್ ಏನೋ ಮದುವೆ ಆಗಿ ಡಿವೋರ್ಸ್ ಆಗಿದ್ರೆ ಡೆಫಿನೆಟ್ಲಿ ನಿಮಗೂ ಕೂಡ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so let's begin. So bottom of the card Hanged Man ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, so bottom of the card we have Hanged Man and Three of Swords, Three of Cups, Six of Wands and Queen of Pentacles. Okay, so guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ರಿಕನ್ಸಿಲೇಷನ್ ಆಗುತ್ತಾ, ರಿಯೂನಿಯನ್ ಆಗುತ್ತಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್, ರಿಕನ್ಸಿಲೇಷನ್ ಆಗುತ್ತೆ, ರಿಯೂನಿಯನ್ ಆಗುತ್ತೆ. ನಿಮ್ಮ ಬಿಟ್ಟೋಗಿರುವಂಥ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬಂದು ಅವರೊಟ್ಟಿಗೆ ನಿಮ್ಮ ಲೈಫು ಮತ್ತೆ ರೀಸ್ಟಾರ್ಟ್ ಆಗುತ್ತೆ, ರೀಬರ್ತ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಏನಕ್ಕೆ ಅವ್ರ ಸಪ್ರೇಷನ್ ಆಗಿದೆ, ಏನಕ್ಕೆ ಬ್ರೇಕಪ್ ಆಗಿದೆ, ಮತ್ತೆ ಯಾಕೆ ಅವ್ರು ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ ಅಂದರೆ, ನನಗಿಲ್ಲಿ ತ್ರೀ ಆಫ್ ಸೋರ್ಡ್ಸ್ ಇರೋದ್ರಿಂದ ಸೊ ಮೇ ಬಿ ಇದು ನಿಮ್ಮ ಕರ್ಮ. ಸೊ ನಿಮ್ಮ ಕರ್ಮದಲ್ಲಿ, ನಿಮ್ಮ ಡೆಸ್ಟಿನಿಯಲ್ಲಿ ಬರೆದಿತ್ತು ನೀವಿಬ್ಬರು ಸಪ್ರೇಷನ್ ಆಗಬೇಕು, ನೀವಿಬ್ಬರು ಬ್ರೇಕಪ್ ಆಗಬೇಕು, ಆಮೇಲೆ ಬ್ರೇಕಪ್ ಆಗಿ ಸಪ್ರೇಷನ್ ಆದಮೇಲೆ ನೀವಿಬ್ಬರು ಮತ್ತೆ ಒಂದಾಗಬೇಕು ಅಂತ. This all about destiny. So breakup ಆಗಿರೋದಕ್ಕೆ reason ಬಂದು ಪಾಸ್ಟ್ ಲೈಫ್ ಕರ್ಮ. ಸೊ ನಿಮ್ಮ ಲೈಫಲ್ಲಿ ಒಂದು ಪಾಸ್ಟ್ ಲೈಫ್ ಕರ್ಮ ಇತ್ತು. ಆ ಒಂದು ಪಾಸ್ಟ್ ಲೈಫ್ ಕರ್ಮದಿಂದ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಆಚೆ ಹೋಗಿದ್ರು. ಇವಾಗ ನಿಮ್ಮ ಲೈಫಲ್ಲಿ ಆ ಒಂದು ಪಾಸ್ಟ್ ಲೈಫ್ ಕರ್ಮ ಕ್ಲೆನ್ಸ್ ಆಗಿದೆ. ನಿಮ್ಮ ಲೈಫಲ್ಲಿ ಪಾಸ್ಟ್ ಲೈಫ್ ಕರ್ಮ ಅನ್ನೋದು ನಿಮ್ಮ ಜೀವನದಲ್ಲಿ ತೊಲಗೋಗಿದೆ, ಎಲಿಮಿನೇಟ್ ಆಗಿದೆ. ಇವಾಗ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾ ಇದ್ದಾರೆ, ಅವರೊಟ್ಟಿಗೆ ನಿಮ್ಮ ಕನೆಕ್ಷನ್ ರೀಕನ್ಸಿಲೇಷನ್ ಆಗ್ತಿದೆ, ರೀಕನೆಕ್ಟ್ ಆಗ್ತಾ ಇದೆ, ಮತ್ತು ಡೆಫಿನೆಟ್ಲಿ ರೀಬರ್ತ್ ಅಂತೂ ಡೆಫಿನೆಟ್ಲಿ ಆಗ್ತಾ ಇದೆ. ಯಾವಾಗ ನಿಮ್ಮ ರಿಲೇಷನ್ಶಿಪ್ಪು ರೀಕನ್ಸಿಲೇಷನ್ ಆಗುತ್ತೆ ಅಂತ ನೀವು ಕೇಳಿದ್ರೆ, ವಿತಿನ್ ತ್ರೀ ಮಂತ್ಸಿಂದ ಒಂದು ನೈನ್ ಮಂತ್ಸ್ ಒಳಗಡೆ ಈ ಒಂದು ಕನೆಕ್ಷನ್ ಡೆಫಿನೆಟ್ಲಿ ರಿಕನ್ಸಿಲೇಷನ್ ಆಗುತ್ತೆ ಅಂತ ಹೇಳ್ತೀನಿ. ವಿತಿನ್ ತ್ರೀ ಮಂತ್ಸಿಂದ ನೈನ್ ಮಂತ್ಸ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರುವಂಥ ಎಲ್ಲ ಪಾಸಿಬಿಲಿಟೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು, ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂದರೆ ಅವರು ಯಾವುದೇ ರೀತಿ ನಿಮ್ಮನ್ನು ಟೈಮ್ ಪಾಸ್ ಟೈಮ್ ಪಾಸ್ಗೋಸ್ಕರ ಅಥವಾ ಫ್ಲರ್ಟ್ಗೋಸ್ಕರ ಅವ್ರು ನಿಮ್ಮನ್ನ ಇಷ್ಟಪಟ್ಟಿಲ್ಲ. ಜೆನ್ಯೂನ್ ಆಗಿ ಲಾಯಲ್ ಆಗಿ ಅವರು ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ, ಲವ್ ಮಾಡಿದ್ದಾರೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ. ಸೊ ಇವಾಗ ನಿಮ್ಮ ಮೈಂಡಲ್ಲಿ ಈ ಒಂದು ವ್ಯಕ್ತಿಯ ಬಗ್ಗೆ ತುಂಬ ಯೋಚನೆಗಳು ಓಡ್ತಾ ಇರ್ಬೋದು. ಲೈಕ್ ಏನೋ ಇವ್ ನನ್ನ ಲೈಫಲ್ಲಿ ವಾಪಸ್ ಬರ್ತಾರೋ ಬರೋಲ್ವೋ ಅಂತ ತುಂಬ ಕನ್ಫ್ಯೂಷನಲ್ಲಿ ಇದ್ದೀರಾ, ತುಂಬ ಬ್ಲ್ಯಾಂಕಲ್ಲಿ ಇದ್ದೀರಾ ಅಂತಂದರೆ ಡೆಫಿನೆಟ್ಲಿ ನಿಮ್ಮ ಎಲ್ಲ ಓವರ್ ಥಿಂಕಿಂಗ್, ಎಲ್ಲ ನೆಗೆಟಿವಿಟಿ ಎಲ್ಲನೂ ಆಚೆಗೆ ಹಾಕಿ ಇವ್ರಿಗೋಸ್ಕರ ಒಳ್ಳೆ ಮನಸ್ಸಿಂದ ಒಂದು ಪಾಸಿಟಿವಿಟಿಯಿಂದ ಡೆಫಿನೆಟ್ಲಿ ನೀವು ಯೋಚನೆ ಮಾಡಿ ಆ್ಯಂಡ್ ಒಂದು ಒಳ್ಳೆ ವ್ಯಕ್ತಿಗೋಸ್ಕರ ನೀವು ಹಂಬಲಿಸ್ತಾ ಇದ್ರೆ I think this person is very good. Actually ಇವರು ಯಾವುದೇ ರೀತಿಯಿಂದಲೂ ನಿಮಗೆ ಕೆಟ್ಟದನ್ನ ಯಾವತ್ತಿಗೂ ಬಯಸಿಲ್ಲ. ಸೊ ನಿಮ್ಮನ್ನು ಬಿಟ್ಟೋಗಿದ್ದಾರೆ ಅನ್ನೋ ಮಾತ್ರಕ್ಕೆ, ಸಪ್ರೇಷನ್ ಆಗಿದ್ದಾರೆ ಅನ್ನೋ ಮಾತ್ರಕ್ಕೆ ನಿಮ್ಮ ಮೇಲೆ ಅವ್ರಿಗೆ ಕೆಟ್ಟ ಅಭಿಪ್ರಾಯ ಇದೆ, ಒಳ್ಳೆ ಭಾವನೆಗಳಿಲ್ಲ ಅಂತಲ್ಲ. ಈ ಒಂದು ವ್ಯಕ್ತಿಗೆ ಒಳ್ಳೆ ಅಭಿಪ್ರಾಯ ಇದೆ, ಒಳ್ಳೆ ಯೋಚನೆಗಳಿದೆ. ಸೊ ಒಳ್ಳೆ ಯೋಚನೆಗಳು ಇರೋದಕ್ಕೆ ಮತ್ತೆ ಅವರು ನಿಮ್ಮ ಲೈಫಲ್ಲಿ ವಾಪಸ್ ಬರಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾ ಮಿಸ್ ಮಾಡಿದ್ದಾರೆ ಇಷ್ಟು ವರ್ಷಗಳ ಕಾಲ ನಿಮಗೋಸ್ಕರ, ನಿಮ್ಮ ಲೈಫಲ್ಲಿ ನಿಮ್ಮ ಜೊತೆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ತುಂಬ ಸತಿ ಅವ್ರಿಗೆ ಫೀಲ್ ಆಗಿದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ. ಅಟ್ ಎನಿ ಕಾಸ್ಟ್ ನಿಮ್ಮನ್ನು ಪಡ್ಕೊಳ್ಬೇಕು, ನಿಮ್ಮನ್ನು ಲೈಕ್ ಏನೋ ಖುಷಿ ಪಡಿಸ್ಬೇಕು, ಸಂತೋಷವಾಗಿ ಒಂದು ವ್ಯಕ್ತಿ ಜೊತೆ ಲೈಫ್ನ ಲೀಡ್ ಮಾಡಬೇಕು. ಇವೆಲ್ಲ ಆಸೆಗಳಲ್ಲಿ ಒಂದು ವ್ಯಕ್ತಿ ಇದ್ದಾರೆ. So definitely this person needs you very badly. ತುಂಬ ಮಿಸ್ ಮಾಡ್ತಿದ್ದಾರೆ ನಿಮ್ಮನ್ನು ಆ್ಯಂಡ್ ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ ದೇವರಿಗೆ. ತುಂಬ ಸತಿ ಅವರು ಹರಕೆಗಳನ್ನ ಕಟ್ಟಿರ್ಬೋದು. ಸೊ ನನಗೆ ಈ ಒಂದು ವ್ಯಕ್ತಿ ಕಡೆಯಿಂದ ನನಗೆಲ್ಲ ಸಿಗಬೇಕು, ಎಲ್ಲನೂ ಆಗಬೇಕು, ನಡಿಬೇಕು, ಸಿಗಬೇಕು, ಆ್ಯಂಡ್ ಇವ್ರು ನನ್ನ ಲೈಫಲ್ಲಿ ವಾಪಸ್ ಬರಬೇಕು, ಆ್ಯಂಡ್ ನಾನು ಅವ್ರ ಜೊತೆಗೆ ಮತ್ತೆ ನಾನು ರಿಕನೆಕ್ಟ್ ಆಗಬೇಕು, ಆ್ಯಂಡ್ ಇದಕ್ಕೊಂದು ದಾರಿ ತೋರಿಸಿ, ಯಾವುದಾದ್ರೂ ಒಂದು ಮ್ಯಾಜಿಕ್ ಮಾಡಿ, ಜಾದೂ ಮಾಡಿ ಅಂತ ತುಂಬ ಸತಿ ಅವರು ಮ್ಯಾನಿಫೆಸ್ಟ್ನ ಮಾಡಿದ್ದಾರೆ, ದೇವರ ಹತ್ರ ಹರಕೆಗಳನ್ನ ಕಟ್ಟಿದ್ದಾರೆ. ಸೊ ಇದಕ್ಕೆ ಮೇ ಬಿ ಇವಾಗ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, you are the better person, ನಿಮ್ಮಂಥ ಒಳ್ಳೆಯ ವ್ಯಕ್ತಿನ ನಾನು ಮತ್ತೆ ಬೇರೆಲ್ಲಿ ಕಾಣೋಕ್ಕಾಗಲ್ಲ, ಬೇರೆಯವ್ರು ನನಗೆ ಸಿಗೋದಿಲ್ಲ ಇಂಥ ಒಳ್ಳೆಯ ವ್ಯಕ್ತಿ ಅನ್ನೋದ್ರಿಂದ ಈ ಒಂದು ವ್ಯಕ್ತಿ ತುಂಬಾ ಪಾಸಿಟಿವ್ ಆಗಿದ್ದಾರೆ, ತುಂಬ ಕಾನ್ಫಿಡೆನ್ಸಿಂದ ಇದ್ದಾರೆ ನಿಮ್ಮ ಲೈಫಲ್ಲಿ. ಈ ಒಂದು ವ್ಯಕ್ತಿ ಯಾವ ಥರ ಯೋಚನೆ ಮಾಡ್ತಿದ್ದಾರೆ ಅಂದರೆ, ಇವ್ರ ಜೊತೆಗೆ ನನ್ನ ಲೈಫ್ನ ಲೀಡ್ ಮಾಡಿದ್ರೆ ನನ್ನ ಜೀವನ ತುಂಬ ಸುಂದರವಾಗಿರೋ, ಬ್ಯೂಟಿಫುಲ್ ಆಗಿರುತ್ತೆ. ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಲೈಫ್ನ ಮತ್ತೆ ರೀಸ್ಟಾರ್ಟ್ ಮಾಡಿದಾಗ ಮತ್ತೆ ನನ್ನ ಜೀವನ ತುಂಬ ಬ್ಯೂಟಿಫುಲ್ ಆಗುತ್ತೆ, ಸುಂದರವಾಗುತ್ತೆ. ಆಮೇಲೆ ನನ್ನ ಲೈಫಲ್ಲಿ ಪ್ರತಿಯೊಂದೂ ಕೂಡ ಆ ಒಂದು ವ್ಯಕ್ತಿ ಸಪೋರ್ಟಿಂದ ಅಥವಾ ಅವರು ನನಗೆ ಬೆಲ್ಲ ಬೆನ್ನೆಲುಬಾಗಿದ್ದರೆ, ಸಪೋರ್ಟಿವ್ ಆಗಿದ್ದರೆ ನಾನು ಏನು ಬೇಕಾದರೂ ಜಯಿಸ್ತೀನಿ, ನಾನು ಏನು ಬೇಕಾದರೂ ವಿನ್ ಆಗ್ತೀನಿ ನನ್ನ ಲೈಫಲ್ಲಿ ಅಂತ ಈ ಒಂದು ವ್ಯಕ್ತಿ ತುಂಬ ತುಂಬ ಲೈಕ್ ಫೀಲ್ ಮಾಡ್ತಿದ್ದಾರೆ. ಓಕೆ, ಆ್ಯಂಡ್ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ನಿಮ್ಮ ಲವ್ ಇಷ್ಟ, ನೀವು ಮಾಡುವಂಥ ಕೇರ್ ಇಷ್ಟ, ನೀವು ಮಾಡುವಂಥ ಮೋಟಿವೇಶನ್, ಸಪೋರ್ಟ್ ಆ್ಯಂಡ್ ಯಾವಾಗಲೂ ಕೂಡ ನಿಮ್ಮ ಸ್ಥಾನವನ್ನು ಬೇರೆಯವ್ರು ತುಂಬಿಸೋಕ್ಕಾಗಲ್ಲ ಅಂತ ಹೇಳಿ ಇವ್ರಿಗೆ ತುಂಬ ಸತಿ ಅದು ಫೀಲ್ ಆಗಿದೆ. ಲೈಕ್ ಲೈಕ್ ಯಾವ ಥರ ಅಂತ ಅಂದರೆ, ಈ ಒಂದು ವ್ಯಕ್ತಿಗೆ ತುಂಬ ಜನ ಸಜೆಷನ್ ಕೂಡ ಮಾಡಿದ್ದಾರೆ. ನಿಮ್ಮನ್ನು ಬಿಟ್ಟು ಹೋದ್ಮೇಲೆ, ಸಪ್ರೇಷನ್ ಆದಮೇಲೆ ತುಂಬ ಸಜೆಷನ್ ಮಾಡಿದ್ದಾರೆ. ಸೊ ನೀನು ಇಂಥ ಒಳ್ಳೆ ವ್ಯಕ್ತಿನ ಬಿಟ್ಟು ಹೋದೆ, ಇಂಥ ಒಳ್ಳೆ ವ್ಯಕ್ತಿನ ಬಿಡಬಾರ್ದಾಗಿತ್ತು. ಸೊ ಇವತ್ತು ನೀನು ಬಿಟ್ಟಿದ್ಯಾ, ನಿನಗೆ ಮೊದ್ ಒಂದಲ್ಲ ಒಂದನ್ನು ರಿಗ್ರೆಟ್ ಕಾಡುತ್ತೆ ನಿನಗೆ ಬಿಟ್ಟಿರೋದಕ್ಕೆ ಅಂತ ತುಂಬ ಜನ ಹೇಳಿದ್ದಾರೆ. ಬಟ್ ಇವಾಗ ಅದು ನಿಜ ಆಗ್ತಿದೆ ನಿಮ್ಮ ಪಾರ್ಟ್ನರ್ಗೆ. ನಿಮ್ಮನ್ನ ಏನಕ್ಕೆ ಬಿಟ್ಟೆ, ಅಯ್ಯೋ ಛೇ, ಈ ರೀತಿನಲ್ಲಿ ಅವ್ರಿಗೆ ರಿಗ್ರೆಟ್ ಫೀಲ್ ಅಂತೂ ಆಗ್ತಿದೆ. ಬಟ್ ಅದನ್ನ ಎಲ್ಲರೂ ತೋರಿಸ್ಕೊಳ್ತಾ ಇಲ್ಲ. ಅಯ್ಯೋ ನನಗೆ ಇವ್ರು ಬೇಕು, ಇವ್ರಿಗೋಸ್ಕರ ನನ್ನ ಲೈಫ್ನ ತ್ಯಾಗ ಮಾಡ್ತಾ ಇದ್ದೀನಿ ಆ್ಯಂಡ್ ಇವ್ರಿಲ್ಲದೆ ನಾನು ಇರೋಕ್ಕಾಗಲ್ಲ ಅಂತ ಎಲ್ಲೂ ತೋರಿಸ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ಫೀಲ್ ಇದೆ ದಟ್ ಇವ್ರನ್ನ ಬಿಟ್ಟು ನನ್ನ ಬೇರೆಯವ್ರನ್ನ ಲೈಫಲ್ಲಿ ನಾನು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ಇವರು ನನ್ನ ಒಂದು ಡೆಸ್ಟಿನೇಷನ್ ಪಾರ್ಟ್ನರ್, ಇವರು ನನ್ನ ಬೆಟರ್ ಪರ್ಸನ್, ಬೆಟರ್ ಹಾಫ್, ನನಗಿಂತ ಒಂದು ಒಳ್ಳೆಯ ವ್ಯಕ್ತಿ, ನನ್ನ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಯಾವತ್ತಿಗೂ ಬೇರೆಯವ್ರನ್ನ ರಿಪ್ಲೇಸ್ ಮಾಡೋಕ್ಕಾಗಲ್ಲ, this person is irreplaceable ಅನ್ನೋದು ತುಂಬ ಸತಿ ಅವ್ರಿಗೆ ಫೀಲ್ ಆಗ್ತಾ ಇದೆ. ಬಟ್ ಅದನ್ನು ಫೀಲ್ ಆದರೂ ಕೂಡ ಬೇರೆ ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಲ್ಲ, because of their ಈಗೋ. ತುಂಬ ಈಗೋ ಅಂತೂ ಇದೆ, ಆ್ಯಟಿಟ್ಯೂಡ್ ಅಂತೂ ಇದೆ. ಬಟ್ ಅದನ್ನೆಲ್ಲ ಸೈಡ್ಗಿಟ್ಟು ನಿಮ್ಮ ಲೈಫಲ್ಲಿ ಮತ್ತೆ ಕನೆಕ್ಟ್ ಆಗಬೇಕು ಅಂತ ಈ ಒಂದು ವ್ಯಕ್ತಿ ಇದ್ದಾರೆ. ಸೊ ಸಿಕ್ಸ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ವಿಕ್ಟ್ರಿ ಕಾರ್ಡ್ ಬರ್ತಾ ಇದೆ. ಸೊ ಇದೊಂದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಇರುತ್ತೆ. ಸೊ ಇವತ್ತು ಈ ಸತಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬಂದರೆ ನಿಮ್ಮ ಲೈಫಲ್ಲಿ ಈ ಒಂದು ವ್ಯಕ್ತಿ ಮತ್ತೆ ಯಾವುದೇ ರೀತಿ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ. ಒಂದು ಲೈಫ್ ಲಾಂಗ್ ಕಮಿಟ್ಮೆಂಟ್, ಅವರು ಉಸಿರು ಇರೋವರೆಗೂ ನಿಮ್ಮ ಜೊತೆಗೆ ಇರ್ತಾರೆ. Because ಅವರು ನಿಮಗೆ ಪ್ರಾಮಿಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಸೊ ಏನೇ ಆಗಲಿ ಈ ಒಂದು ಕನೆಕ್ಷನಲ್ಲಿ ನಾನು ಬಿಟ್ಟು ಹೋಗಲ್ಲ, ಯಾವುದೇ ಕಾರಣಕ್ಕೂ ನಿನ್ನ ನಾನು ಬಿಟ್ಕೊಡಲ್ಲ, ಗಿವ್ ಅಪ್ ಮಾಡಲ್ಲ, ಇದೆಲ್ಲ ನಿಮಗೆ ಪ್ರಾಮಿಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಪ್ರಾಮಿಸ್ ತಗೊಳ್ಬೇಕು ಅಂದ್ಕೊಂಡಿದ್ದಾರೆ. ನಿಮ್ಮ ಹತ್ರನೂ ಯಾವುದೇ ಒಂದು ಸಿಚುಯೇಷನ್ ಬರಲಿ, ಯಾವುದೇ ರೀತಿ ಪರಿಸ್ಥಿತಿ ಬರಲಿ, ನಾನು ನಿನ್ನ ಬಿಟ್ಟೋಗಲ್ಲ, ನೀನು ನನ್ನ ಬಿಟ್ಟೋಗಬೇಡ, ಈ ಥರ ನಿಮಗೆ ಪ್ರಾಮಿಸ್ ತಗೊಳ್ಬೇಕು, ನಾನು ಅವ್ರಿಗೆ ಪ್ರಾಮಿಸ್ ಮಾಡಬೇಕು, ಅವ್ರ ಕಡೆಯಿಂದನೂ ನನಗೆ ಅಶ್ಯೂರೆನ್ಸ್ ಸಿಗಬೇಕು ಅಂತ ಈ ಒಂದು ವ್ಯಕ್ತಿ ತುಂಬಾ ಒದ್ದಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಇವಾಗ ನಿಮ್ಮ ಮೈಂಡಲ್ಲಿ ಏನು ಓಡ್ತಾ ಇದೆ, ಯಾವ ಥರ ನೀವಿದ್ದೀರಾ ಇವರ ಯೋಚನೆಗಳಲ್ಲಿ ಅಂತ. ಬಟ್ ಅವ್ರಿಗೆ ಗೊತ್ತಿದೆ, ಲೈಕ್ ಏನೋ ನಾನು ನಾನು ಹೋಗಿ ಅವ್ರಿಗೆ ಅಪ್ರೋಚ್ ಮಾಡಿದ್ರೆ ಅವ್ರು ನನ್ನ ಒಪ್ಕೊಳ್ತಾರೆ, ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಆ ಒಂದು ಯೋಚನೆಗಳಂತೂ ಇದ್ದೇ ಇದೆ. ಬಟ್ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ಯಾವುದೇ ರೀತಿ ಒಂದು ಲೈಕ್ ಏನೋ ಮೋಸ ಮಾಡಲ್ಲ ನಿಮಗೆ. ಸೊ ಇಷ್ಟು ದಿನಗಳ ಕಾಲ ನಿಮ್ಗೆ ಅದು ಯೋಚನೆಗಳಿದೆ, ಇವ್ರು ಮತ್ತೆ ನನ್ನ ಲೈಫಲ್ಲಿ ಬಂದರೆ ಮೋಸ ಮಾಡ್ತಾರಾ, ಚೀಟಿಂಗ್ ಆಗುತ್ತಾ ಮತ್ತೆ ಇವರಿಂದ ಅಂತ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ಯಾವುದೇ ರೀತಿ ಡೌಟ್ ಇಟ್ಕೋಬೇಡಿ. ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಆನೆಸ್ಟಿಯಿಂದ ಇರ್ತಾರೆ, ಲಾಯಲಿಂದ ಇರ್ತಾರೆ. ನಿಮ್ಗೆ ಯಾವುದೇ ರೀತಿ ಚೀಟಿಂಗ್ ಅಂತೂ ಮಾಡಲ್ಲ, ನಿಮ್ಗಂತೂ ಮೋಸ ಮಾಡಲ್ಲ, ದ್ರೋಹ ಮಾಡಲ್ಲ. ಈ ಒಂದು ವ್ಯಕ್ತಿಗೆ ಅವರು ಎಲ್ಲ ಫೇಸ್ ಮಾಡಿದ್ದಾರೆ, ನಿಮ್ಮನ್ನ ಕಳ್ಕೊಂಡಾದ್ಮೇಲೆ, ನಿಮ್ಮಿಂದ ಬ್ರೇಕಪ್ ಆದಮೇಲೆ, ಸಪ್ರೇಟ್ ಆದಮೇಲೆ ಅವರೆಲ್ಲನೂ ಕಳ್ಕೊಂಡಿದ್ದೀನಿ ಅನ್ನೋದು, ಅವ್ರು ಏನೆಲ್ಲ ಕರ್ಮನ ಅನುಭವಿಸ್ಬೇಕು, ಅದೆಲ್ಲ ಕರ್ಮನ ಅನುಭವಿಸಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಅವ್ರೇನೂ ಕರ್ಮ ಫೇಸ್ ಮಾಡಿಲ್ಲ ಅಂತಲ್ಲ, they already face their karma, they already face their ಏನಂತಾರೆ ಕೆಟ್ಟ ಕರ್ಮಗಳನ್ನೆಲ್ಲ ಫೇಸ್ ಮಾಡಿದ್ದಾರೆ. ನಿಮ್ಗೇನೆಲ್ಲ ಮಾಡಿದ್ದಾರೆ, ಈ ಹಿಂದೆ ಏನೆಲ್ಲ ಮಾಡಿದ್ದಾರೆ, ಅದೆಲ್ಲದಕ್ಕೂ ಅವರು ಕರ್ಮಕ್ಕೆ ಪೇ ಮಾಡಿ ಮತ್ತೆ ಪಶ್ಚಾತ್ತಾಪದಿಂದ ನಿಮ್ಮ ಲೈಫಲ್ಲಿ ಬರ್ತಿದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಗೆ ಯಾವುದೇ ರೀತಿ ಮೋಸ ಮಾಡಲ್ಲ, ಚೀಟಿಂಗ್ ಮಾಡಲ್ಲ. ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಸೊ ಇದೊಂದು ಕರ್ಮ ಆಗಿತ್ತು ನಿಮ್ಮ ಲೈಫಲ್ಲಿ ಸಪ್ರೇಟ್ ಆಗಬೇಕು ಅಂತ. ಇವಾಗ ನಿಮ್ಮ ಲೈಫಲ್ಲಿ ಕರ್ಮ ಎಲ್ಲ ಎಲಿಮಿನೇಟ್ ಆಗಿ ಕರ್ಮ ಎಲ್ಲ ಆಚೆ ಹೋದ್ಮೇಲೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ definitely this person is going to make your life very beautiful. ತುಂಬ ಬ್ಯೂಟಿಫುಲ್ ಮಾಡ್ತಾರೆ ನಿಮ್ಮ ಲೈಫ್ನ ಇವರು. ಸೊ ಸುಂದರವಾಗಿ ಮಾಡ್ತಾರೆ. ಏನೂ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. Take it very easy, positive, believe ಮಾಡಿ, ಟ್ರಸ್ಟ್ ಮಾಡಿ ಅಂತ ಹೇಳ್ತಾ take care and God bless you guys.